ಅಂತ ಹೇಳಿ ಇಷ್ಟು ಪ್ರಾಣಹಾನಿಗಳಾಗ್ತಾ ಇದೆ.
ನೋಡಿ, ಇವತ್ತು ಮೈಕ್ರೋ ಫೈನಾನ್ಸು ಸೆಂಟ್ರಲ್ ಗೌರ್ಮೆಂಟ್ನ ಕೆಳಗೆ ಬರ್ತದೆ. RBIಗೆ ಅದನ್ನು ಗವರ್ನೆನ್ಸ್ ಮಾಡುವಂತಹ ಅಧಿಕಾರ, ಹಕ್ಕನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಇವೆಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನೀಸ್ ಅಂತ, NBFC ಅಂತಾರೆ. NBFCಗಳನ್ನು ರೆಗ್ಯುಲೇಟ್ ಮಾಡುವಂತಹದ್ದು ಕೇಂದ್ರ ಸರ್ಕಾರ ಮತ್ತು RBI. ಆದರೂ ಸಹ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು RBIದು ಇದ್ದರೂ ಸಹ ಅವರು ಜವಾಬ್ದಾರಿಯಲ್ಲಿ ಮೈಮರೆತಿದ್ದಾರೆ, ಎಚ್ಚರ ತಪ್ಪಿದ್ದಾರೆ ಅಂಥೇಳಿ ನಾವು ರಾಜ್ಯ ಸರ್ಕಾರ ಇವತ್ತು ಈ ಒಂದು ತಪ್ಪು ಕೆಲಸಗಳು ಏನು ನಡೀತಾ ಇದೆ ಅದರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಮುಂದಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು 2-3 ತೀರ್ಮಾನಗಳನ್ನು ಮಾಡಿದ್ದಾರೆ. ಒಂದು, ಯಾರೇ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಏನು RBIನವರು ಒಂದು ರಿಕವರಿಗೆ ಗೈಡ್ಲೈನ್ಸನ್ನು ಹೊರಡಿಸಿದ್ದಾರೆ, ಅದನ್ನು ಉಲ್ಲಂಘನೆ ಮಾಡಿ ಬಲಾತ್ಕಾರವಾಗಿ ಸಾಲ ಮರುಪಾವತಿಗೆ ಮುಂದಾದಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ತೇವೆ ಅಂತ ಕಂಪನಿಗಳವರನ್ನೇ ಕರೆದು ನಿನ್ನೆ ಹೇಳಿದ್ದಾರೆ. ಎರಡನೇದು, ಎಲ್ಲ ಪೊಲೀಸ್ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ, RBIನ ಗೈಡ್ಲೈನ್ಸನ್ನು ಉಲ್ಲಂಘನೆ ಮಾಡಿ ವಸೂಲಾತಿಗೆ ಮುಂದಾದಂಥವರ ಮೇಲೆ ಕೇಸನ್ನು ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮೂರನೇದು, DC ಮತ್ತು SP ಅವರು ಆಯಾ ಜಿಲ್ಲೆಗಳಲ್ಲಿ ಒಂದು ಸಭೆಯನ್ನು ಮಾಡಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಎಲ್ಲರನ್ನ ಕರೆದು RBI guidelines ಪ್ರಕಾರವಾಗಿ ಕೆಲಸ ಮಾಡಬೇಕು. RBI ಗೈಡ್ಲೈನ್ಸನ್ನು ಹೊರತುಪಡಿಸಿ ಕೆಲಸ ಮಾಡಿದರೆ ಸರ್ಕಾರ ನಿಮಗೆ ತೀವ್ರ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನು ಮಾಡಬೇಕು ಅಂತ ಅವರಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಹಾಗೂ ಕೆಲವು ಅನ್ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ ಕಂಪನೀಸ್ ಇದ್ದಾವೆ, ಅವುಗಳನ್ನು ನಿಯಂತ್ರಣ ತರಲಿಕ್ಕೆ ಕೇಂದ್ರ ಸರ್ಕಾರ banning unregulated unregistered lending activities, banning unregistered lending activities BULA ಅಂತ ಒಂದು ಕಾನೂನನ್ನು ತತ್ಕ್ಷಣ ಜಾರಿಗೆ ತರಬೇಕು ಕೇಂದ್ರ ಸರ್ಕಾರ ಅಂತ ಅವ್ರ ಮೇಲೆ ನಾವು ಒತ್ತಾಯವನ್ನು ಕೂಡ ಮಾಡಿದ್ದೇವೆ. ಯಾಕೆಂದರೆ ಇವೆಲ್ಲವೂ ಕೂಡ ಬಹುತೇಕ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವುದರಿಂದ ನೇರವಾಗಿ ನಾವು ಕಾನೂನು ಮಾಡುವುದನ್ನು ಕೂಡ ವಿಚಾರ ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳು ಅದನ್ನೂ ಸೂಚನೆ ಕೊಟ್ಟಿದ್ದಾರೆ. ಆದರೆ ಮ್ಯಾಂಡೇಟ್ ಪ್ರಕಾರವಾಗಿ central government, NBFCs, non banking finance companies ಅವರ ಜವಾಬ್ದಾರಿ ಆಗಿರೋದ್ರಿಂದ ಅವರು ಇದಕ್ಕೆ ಕಾನೂನು ರೂಪಿಸಬೇಕು. ಹಾಗೂ ನಾವು ಕೂಡ ಇದರಲ್ಲಿ ಯಾವ ರೀತಿ ಕಾನೂನು ರೂಪಿಸಲಿಕ್ಕೆ ಸಾಧ್ಯ ತತ್ಕ್ಷಣ ಕೆಲಸ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ RBIನವ್ರಿಗೆ ಕರೆದಿದ್ದೇವೆ, ನಬಾರ್ಡ್ನವ್ರಿಗೆ ಕರೆದಿದ್ದೇವೆ. ಅವರಿಗೆ ಈ ಎಲ್ಲ ಸಂಗತಿಗಳು ರಾಜ್ಯದಲ್ಲಿ ನಡೀತಾ ಇರೋದನ್ನು ಅವರಿಗೂ ಮನವರಿಕೆ ಮಾಡಿಕೊಟ್ಟು ಇದು ನಿಮ್ಮ ಕೆಲಸ, ನೀವು ರೆಗ್ಯುಲೇಟ್ ಮಾಡಬೇಕು.
ಅವರಾಗ ಅವರೇ ರೆಗ್ಯುಲೇಟ್ ಮಾಡ್ಕೊಳ್ಳಿ, ಸೆಲ್ಫ್ ರೆಗ್ಯುಲೇಟರಿ ಅಂತ ಹೇಳ್ಬಿಟ್ಟು ಇವತ್ತು ಆಗ್ತಾ ಇರೋದಕ್ಕೆ ಕಣ್ಣು ಮುಚ್ಕೊಂಡು ಕೂರ್ಲಿಕ್ಕೆ ಆಗೋದಿಲ್ಲ. ನೀವು ಕಣ್ಣು ಮುಚ್ಕೊಂಡು ಕೂತ್ರು ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕೂರೋದಿಲ್ಲ ಅಂತ RBIನವ್ರಿಗೂ ಹೇಳಿದ್ದೇವೆ, ಆ ಸಂಸ್ಥೆಗಳವ್ರಿಗೂ ಹೇಳಿದ್ದೇವೆ. ರಾಜ್ಯ ಸರ್ಕಾರ ಇದು ಕೇಂದ್ರದ ಜವಾಬ್ದಾರಿ ಆದರೂ ಸಹ ಜನಗಳ ಪರವಾಗಿ ನಾವು ಹೆಜ್ಜೆಯನ್ನು ಇಟ್ಟಿದ್ದೇವೆ.
ಈಗ ಸಂತ್ರಸ್ತರಿಗೆ
ಸರ್, ಈಗ ಉಡುಪಿ
ರವಿಕುಮಾರ್ ಕೇಳ್ತಾರೆ, ನೀವು ಇಷ್ಟು ಇಲ್ಲ, ರವಿಕುಮಾರ್ ಕೇಳ್ತಾರೆ, ನೀವು ಇಷ್ಟು ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಏನು ಬಾಳೆಹಣ್ಣು ತಿಂತ ಕೂತಿತ್ತ?
ಏನಾದರೂ ಪರಿಹಾರ ಕೊಡುವ ಬಗ್ಗೆ ಏನಾದರೂ ರಾಜ್ಯ ಸರ್ಕಾರ
ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ? ಚಳ್ಳೆ ಅಂತ ತಿಂತಾ ಇದೆಯಾ? ಹಾಗಾದ್ರೆ NBFC non banking finance company ಬರೋದೇ ಸೆಂಟ್ರಲ್ ಗೌರ್ಮೆಂಟಿಗೆ. ಅವ್ರಿಗೇನು ಕಣ್ಣು ಕಿವಿ ಕುರುಡು ಇಲ್ವಾ? ಕುರುಡಾಗಿದ್ದಾರ? ಕಿವಿ ಕೇಳಿಸ್ತಿಲ್ವಾ? ಜನಗಳ ಸಮಸ್ಯೆ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ವಾ? ಇದು ಸಂವಿಧಾನದಲ್ಲಿ ಅವರು non banking finance company central government mandate ಇದು. ಅವರು ವಿಫಲರಾಗಿರೋದ್ರಿಂದ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಜನಗಳ ರಕ್ಷಣೆಗೆ ನಾವು ಹೆಜ್ಜೆಯನ್ನು ಇಟ್ಟಿದ್ದೇವೆ.
ಸರ್,
ನಮ್ಮನ್ನು ಪ್ರಶ್ನೆ ಕೇಳೋರು ಅವರು ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಅದು ಮಾಲೀಕರ ಪರವಾಗಿದೆಯಾ? MFI ಕಂಪನಿಗಳು, ಮೈಕ್ರೋ ಫೈನಾನ್ಸ್ ಕಂಪನಿಗಳು ದುರ್ಲಾಭ ಮಾಡಲಿಕ್ಕೆ ಅವರಿಗೆ ರಕ್ಷಣೆ ಕೊಡಲಿಕ್ಕೆ ಕೇಂದ್ರ ಸರ್ಕಾರ ನಿಂತಿದೆಯಾ ಅನ್ನೋ ಪ್ರಶ್ನೆಗೂ ಅವ್ರು ಉತ್ತರ ಕೊಡಲಿ.
ಸರ್, ಉಡುಪಿ ಜಿಲ್ಲೆ ಕಾಪು ತಾಲೂಕಲ್ಲಿ
ಬಿಜೆಪಿಯ ಒಂದು ತಾರಕಕ್ಕೇರಿದೆ, ಬಿಜೆಪಿಯ ಭಿನ್ನಮತ ಅನ್ನೋದು ತಾರಕಕ್ಕೇರಿದೆ. ಶ್ರೀರಾಮುಲು ಅವರು ಕಾಂಗ್ರೆಸ್ನ ಬಾಗಿಲಲ್ಲಿ ನಿಂತಿದ್ದಾರೆ ಅನ್ನೋದು ಕೂಡ ಒಂದು ಚರ್ಚೆ ಆಗ್ತಾ ಇದೆ. ಆ ಭಿನ್ನಮತ ಮತ್ತು ಈ ಚರ್ಚೆ ಏನು ಹೇಳ್ತೀರಿ ಅಂತ?
ನೋಡಿ, ನಾನು ತಮ್ಮಲ್ಲಿ ಭಿನ್ನವ ಮಾಡುವಂತಹದ್ದು ರಾಜಕೀಯ ಇದ್ದೇ ಇರುತ್ತೆ ಪ್ರತಿನಿತ್ಯ. ನಾವು ರಾಜಕೀಯದಲ್ಲಿ ಇರೋರು ಸನ್ಯಾಸಿಗಳೇನಲ್ಲ, ಆದರೂ ಸಹ ಅದನ್ನೇ ದೊಡ್ಡದು ಮಾಡಿಕೊಂಡು ಜನಗಳ ಕಲ್ಯಾಣದ ವಿಷಯ, ಜನಗಳ ಸಮಸ್ಯೆಯನ್ನು ಬದಿಗೆ ಸರಿಸಿ 24 ಗಂಟೆ ರಾಜಕೀಯ ಬೆಳವಣಿಗೆಗಳು, ಊಹಾಪೋಹಗಳ ಬಗ್ಗೆ ನಮ್ಮ ಸಮಯ ವ್ಯರ್ಥ ಮಾಡೋದು ಸಾರ್ವಜನಿಕ ಹಿತದಲ್ಲಿ ಇಲ್ಲ. ರಾಜಕೀಯ ನಡೀತಾನೆ ಇರುತ್ತೆ, ಅವರವರ ಆಸೆ ಆಕಾಂಕ್ಷೆಗಳು ಇರ್ತದೆ, ಕಾಲ ಕಾಲಕ್ಕೆ ಏನಾಗಬೇಕು ಅದಾಗ್ತದೆ. ನಾನು ಅಂದ್ಕೊಂಡಿದ್ದೆಲ್ಲ ನನ್ನ ಭವಿಷ್ಯ ಬರೀ ನನ್ನ ಒಬ್ಬನ ಕೈಯಲ್ಲಿ ಇರೋದಿಲ್ಲ, ಏನೇನಾಗಬೇಕು ಕಾಲ ಕಾಲಕ್ಕೆ ಆಗುತ್ತೆ. ಆದರೆ ಮುಖ್ಯವಾಗಿ ನಾವು ನೀವು ಎಲ್ಲರೂ ಕೂಡ ಹೆಚ್ಚಿನ ಆದ್ಯತೆ ಕೊಡಬೇಕಾಗಿರೋದು ಜನಗಳ ಸಮಸ್ಯೆಗೆ, ಅದ್ರ ಕಡೆ ಗಮನ ಕೊಡೋಣ. ಧನ್ಯವಾದ.
ಸರ್, ಕಾಪು ತಾಲೂಕಲ್ಲಿ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಡಿಮಾಂಡ್ ಇದೆ ಸರ್, ಅದೇನಾದ್ರು?
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿಸ್ಚಾರ್ಜ್ ಆದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಡಿಸ್ಚಾರ್ಜ್ ಆದ್ರು ಈಗ.
ಅದು ಯಾಕೆ ಸರ್ ಡಿಲೇ ಆಗ್ತಾ ಇದೆ ಅಂತೇಳಿ, ಒಮ್ಮತ ಬರ್ತಾ ಇಲ್ವಾ ಏನು?
ಅಥವಾ ಕಾಂಗ್ರೆಸ್ ಏನಾದರೂ ಅದನ್ನ ಕೋಲ್ಡ್ ಸ್ಟೋರೇಜ್ಗೆ ಏನಾದರೂ ಹಾಕ್ತಾ, ಕಾಂಗ್ರೆಸ್ಸು ಹಾಕುತ್ತಾ ಅಂತ?
ಅದರಲ್ಲಿ ಜಾತಿ ಗಣತಿ ಅನ್ನೋದಕ್ಕಿಂತ ಅದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ, ಅದನ್ನು ಹೊರಗೆ ತರಬೇಕು ಅನ್ನುವಂಥದ್ದು ನಮ್ಮ ಸಮಾಜದಲ್ಲಿ ಅನೇಕರ ಆಶಯ, ಕಾಂಗ್ರೆಸ್ನ ಆಶಯವೂ ಕೂಡ ಅದೇ ಆಗಿದೆ. ಆದರೆ ಮಾಡುವಂಥ ಕೆಲಸ ನಾವು ಎಲ್ಲರ ಸಹಮತದಿಂದ ಮಾಡಬೇಕು. ಸಮಾಜವನ್ನು ಒಂದುಗೂಡಿಸುವ ಪ್ರಯತ್ನದಲ್ಲಿ ಸಮಾಜ ಒಡೆಯಬಾರ್ದು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಕನ್ಸೆನ್ಸಸ್ಸನ್ನು ಡೆವಲಪ್ ಮಾಡುವಂಥ ಪ್ರಯತ್ನ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾವು ಎಲ್ಲರ ಅವರದ್ದು ಅಭಿಪ್ರಾಯ ಸರಿ ಇರಬಹುದು, ಸರಿ ಇಲ್ಲದೆ ಇರಬಹುದು, ಆದರೆ ಎಲ್ಲರ ಅಭಿಪ್ರಾಯವನ್ನು ಪ್ರಜಾಪ್ರಭುತ್ವದಲ್ಲಿ ಕೇಳಬೇಕಾಗತ್ತೆ. ತೀರ್ಮಾನ ಅಂತಿಮವಾಗಿ ಆಗತ್ತೆ, ಆದರೆ ಯಾರನ್ನೂ ನಾವು ಗಮನಕ್ಕೆ ತೆಗೆದುಕೊಳ್ಳದೆ ಏಕಮುಖವಾಗಿ ತೀರ್ಮಾನ ಮಾಡ್ತಕ್ಕಂಥದ್ದು ಕೂಡ ಸರಿ ಹೋಗಲಿಕ್ಕಿಲ್ಲ. ಕೆಲವರ ಅಡ್ಡಿ ಆತಂಕಗಳು ಇದ್ದಾವೆ, ಅವು ಸರಿ ಇರಬಹುದು, ಇಲ್ಲದೇನೂ ಇರಬಹುದು. ಆದರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗಬೇಕಾಗಿರೋದು ನಮ್ಮ ಸರ್ಕಾರದ ಕರ್ತವ್ಯ ಆಗಿದೆ.
ಅಂದರೆ ಈ
ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಅಲ್ಲ ಸರ್, ಜಾತಿ ಗಣತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಸರ್ಕಾರದಲ್ಲಿ ಸಚಿವರ ಮಧ್ಯೆ ಇದಿಲ್ಲ ಅಂತೇಳಿ ಒಂದು ಇದಿದೆ ಸರ್.
ಪ್ರಬಲ ಸಮುದಾಯದ ವಿರೋಧ
ಕೆಲವರು ಮಂಡಿಸ್ತಾರೆ,
ಒಮ್ಮತ
ನಿಮ್ಮ
ಒಮ್ಮತ ಇಲ್ಲ
ಕೆಲವರು ಬೇಡ.
ಬರ್ತಾ ಇಲ್ಲ,
ಪ್ರಶ್ನೆ ನನ್ಗೆ ಅರ್ಥ ಆಗಲಿಲ್ಲ,
ಒಮ್ಮತ ಇಲ್ಲ ಅಂತೇಳಿ
ಒಮ್ಮತ ಬರ್ತಾ ಇಲ್ಲ ಅಂತ.
ಯಾವುದ್ರ ಬಗ್ಗೆ?
ಅದೇ
ಅದೇ ಸರ್, ಜಾತಿ ಗಣತಿ.
ಜಾತಿ
ನೋಡಿ, ಈಗ ಕೆಲವು ವಿಷಯಗಳಲ್ಲಿ ಎಲ್ಲರದು ಒಮ್ಮತಿ ಇರುತ್ತೆ, ಕೆಲವು ವಿಷಯಗಳಲ್ಲಿ ಸಹಮತ ಇರೋದಿಲ್ಲ. ಆದರೆ ಅದನ್ನು ಸಹಮತವನ್ನು ಮೂಡಿಸ್ಲಿವುದೇ ಕ್ಯಾಬಿನೆಟ್ನ ಮತ್ತು ಸರ್ಕಾರದ ಜವಾಬ್ದಾರಿ ಅದು. ಸೊ ಸಹಮತವನ್ನು ಮೂಡಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಕೆಲವರ ಆತಂಕಗಳು ಇದ್ದಾವೆ, ಇಲ್ಲ ಅಂತಲ್ಲ. ಕೆಲವರದ್ದು ವಿರೋಧನೂ ಇದೆ, ಇಲ್ಲ ಅಂತಲ್ಲ. ಇದೆಲ್ಲ ಸತ್ಯ ಸಂಗತಿಗಳು. ಸತ್ಯ ಇರೋದನ್ನು ನಾನು ಇಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಹಾಗಂತೇಳಿ ಅದನ್ನು ನಿಲ್ಲಿಸ್ಲಿಕ್ಕೂ ಆಗೋದಿಲ್ಲ, ಕೈ ಬಿಡ್ಲಿಕ್ಕೂ ಆಗೋದಿಲ್ಲ. ಆದರೆ ಸಹಮತವನ್ನು ಮೂಡಿಸಿ ಆ ನಂತರ ಮಾಡಿದಾಗ ಮಾತ್ರ ಉದ್ದೇಶ ಈಡೇರುತ್ತೆ. ಹಾಗಾಗಿ ಸಹಮತ ಮೂಡಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ಆದರೆ ಆ ಪ್ರಯತ್ನ ನಿರೀಕ್ಷೆಗಿಂತ.
ಮೈಕ್ರೋ ಫೈನಾನ್ಸ್ ವಿರುದ್ಧ ಈಗ ಧ್ವನಿ ಎತ್ತಿದ್ದಾರೆ CM ಅವರು. ಆದ್ರೆ ಬಹಳ ಡಿಲೇ ಆಯ್ತಾ ಸರ್? 45,000 ಕೋಟಿ ವ್ಯವಹಾರ.
ಆಗಿರ್ಬೋದು. ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದುರ್ಘಟನೆಯಲ್ಲಿ ಅಪಘಾತಕ್ಕೆ ಈಡಾಗಿರುವಂತಹದ್ದು ಬಹಳ ದುರಾದೃಷ್ಟಕರ.
ಕುವೆಂಪುರಾಗ.
ಅದೃಷ್ಟವಶಾತ್ ಅದು ಆಗಿರುವ ದುರ್ಘಟನೆ ನೋಡಿದರೆ ಇನ್ನಷ್ಟು ಪ್ರಮಾದ ಆಗುವಂತಹ ರೀತಿಯಲ್ಲಿ ದುರ್ಘಟನೆ ಆಗಿದ್ದರೂ ಪ್ರಾಣಾಪಾಯಕ್ಕೆ ತೊಂದರೆ ಇಲ್ಲದೆ ಅವರು ಗುಣಮುಖರ ಆಗ್ತಾ ಇದ್ದಾರೆ. ಆಸ್ಪತ್ರೆಯಿಂದ ಹೊರಗೂ ಕೂಡ ಬಂದಿದ್ದಾರೆ. ಅವರು ಆದಷ್ಟು ಶೀಘ್ರವಾಗಿ ಗುಣಮುಖರಾಗಲಿ. ಪಕ್ಷ ಮತ್ತೊಂದು ಮಗದೊಂದು ಬೇರೆ ವಿಷಯ. ಒಬ್ಬ ರಾಜ್ಯ ಸರ್ಕಾರದ ಸಚಿವರಾಗಿ, ಜನಪ್ರತಿನಿಧಿಗಳಾಗಿ ಅವರು ಇವತ್ತು ರಾಜ್ಯದಲ್ಲಿ ಒಂದು ಮಹಿಳೆಯಾಗಿಯೂ ಕೂಡ ಈ ಹಂತಕ್ಕೆ ಬೆಳೆದಿರುವಂಥವರು ಆದಷ್ಟು ಶೀಘ್ರವಾಗಿ ಗುಣಮುಖರಾಗಲಿ ಮತ್ತು ಸಂಪೂರ್ಣ ಕೆಲಸಕ್ಕೆ ಮರಳಿ ಬರುವಷ್ಟು ಅವರಿಗೆ ಶಕ್ತಿ ಬರಲಿ ಶೀಘ್ರವಾಗಿ ಅಂತ ನಾನು ಹಾರೈಸ್ತೇನೆ.
ಸರ್, ಶಿವರಾಜ್ ಕುಮಾರ್ ಗುಣಮುಖರಾಗಿ ಇವತ್ತು ಬರ್ತಾ ಇದ್ದಾರೆ ಸರ್, ಅದು ಬರ್ತಾ ಇದ್ದಾರೆ ಸರ್, ಅದು.
ಶಿವರಾಜ್ ಕುಮಾರ್ ಅವರು ಕೂಡ ನಮ್ಮ ರಾಜ್ಯದ ಒಂದು ಆಸ್ತಿ ಅಂತ ಹೇಳ್ಬೋದು. ಭಾಳ ಸರಳ ವ್ಯಕ್ತಿ. ನಾನು ನಾಲ್ಕಾರು ಸಂದರ್ಭದಲ್ಲಿ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಇಲ್ಲಿ ಭೇಟಿ ಮಾಡಿದ್ದೇನೆ. ಭಾಳ ಸರಳ, ಅಂಥ ದೊಡ್ಡ ಕುಟುಂಬದಿಂದ ಬಂದರೂ ಕೂಡ ಅವರ ಶರೀರದಲ್ಲಿ ಒಂದು ಕಣದಷ್ಟು ಕೂಡ ಅಹಂ ಅನ್ನುವುದಿಲ್ಲ, ಅಥವಾ ಆ ಒಂದು ಪಾಪ್ಯುಲಾರಿಟಿಯ ತಲೆಗೆ ಹೋಗಿಲ್ಲ ಅವರಿಗೆ. ಅತ್ಯಂತ ಸರಳ ಜೀವಿ, ಸ್ನೇಹ ಜೀವಿ ಮತ್ತು ಬಹಳ ಒಳ್ಳೆಯ ವ್ಯಕ್ತಿತ್ವ ಇರತಕ್ಕಂಥ ಮನುಷ್ಯರು. ಅವರು ಕೂಡ ಚಿಕಿತ್ಸೆಗೆ ಪಡೆದುಕೊಂಡು ಹೊರದೇಶದಲ್ಲಿ ದೇಶಕ್ಕೆ ಮರಳ್ತಾ ಇದ್ದಾರೆ. ಮತ್ತು ಅವರ ಕಾಯಿಲೆಯೂ ಕೂಡ ಭಾಳ ಗಂಭೀರವಾಗಿರ್ತಕ್ಕಂಥ ಕಾಯಿಲೆ. ಸೊ ಹಾಗಾಗಿ ಈ ಚಿಕಿತ್ಸೆ ಫಲಪ್ರದವಾಗಿದೆ, ಅವರು ಸಂಪೂರ್ಣವಾಗಿ ಗುಣಮುಖರಾಗುತ್ತಾರೆ ಅನ್ನುವ ಆಶಯವನ್ನು ನಾನು ಇಟ್ಕೊಂಡಿದ್ದೇನೆ. ಮತ್ತು ನಾಡಿನ ಜನತೆಯ ಪರವಾಗಿ ನಾನು ಆಶಿಸ್ತೇನೆ, ಕೋರ್ತೇನೆ, ಅವರು ಸಂಪೂರ್ಣವಾಗಿ ಗುಣಮುಖರಾಗಲಿ. ಯಾಕಂದರೆ ಅಂತಹ ಒಳ್ಳೆ ವ್ಯಕ್ತಿತ್ವ ಇರತಕ್ಕಂಥ ಮನುಷ್ಯರು, ಅವರು ಸಿನಿಮಾ ನಟರು ಅನ್ನೋದು ತೆಗೆದು ಪಕ್ಕಕ್ಕಿಟ್ಟುಬಿಡಿ, ಅಷ್ಟು ದೊಡ್ಡ ಸಿನಿಮಾ ನಟರು ಆದರೂ ಕೂಡ ಅಂಥ ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡಿದಾರಲ್ಲ, ಅಂಥ ಜನ ನಮ್ಮ ಜೊತೆಗೆ ಉಳಿಬೇಕು ಅನ್ನೋದು ನನ್ನ ಆಶಯ. ಧನ್ಯವಾದ.
ಸರ್, ಕಾಪು ತಾಲೂಕಲ್ಲಿ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಡಿಮಾಂಡ್ ಇದೆ.
ನಿಮ್ಗೇನಾದ್ರೂ ಉಸ್ತುವಾರಿ ಸರ್, ಉಸ್ತುವಾರಿ.